ಏನತ್ತೆ ಏನಲ್ಲ, ನಾನು ಊಟದ ಮೇಲೆ ಅವ್ರಿಗೆ ಏನು ಗತಿ ಇಲ್ಲಲ್ಲ? ಹಾಂ, ಗತಿ ಇಲ್ಲಲ್ಲ? ನಿಮ್ಮ ಮನೆಗಿನ ಚಕ್ಲಿಗಳು ರವೆ ಉಂಡಿಗಳು ತಿನ್ಕೊಂಡೆ ಕಾಲಾಗ್ತಾವ್ರಲ್ಲ. ಲೇ, ನೀನು ಎಷ್ಟು ಬರ್ಕೊಂಡ್ರು ಅಷ್ಟೇ, ಚಕ್ಲಿಗಳು ರವೆ ಉಂಡಿಗಳು ಎತ್ಕೊಂಡೋಗಿರೋದು ನೀನೇ. ನೀನು ನೋಡಿದ್ಯಾ ನಾನು ಎತ್ಕೊಂಡೋಗಿರೋದು? ನೋಡಿದ್ಯೇನತ್ತೆ? ಏನತ್ತೆ ಬಾಯ್ಗೆ ಬಂದಂಗೆಲ್ಲ ಮಾತಾಡ್ತಾ ಇದೆಯಾ? ಹಾಂ, ಏಕ ಏನು ಸಾವಿತ್ರಿ ಮುಂದೆ ನಾನು ಮಾನ ಮರ್ಯಾದೆ ತೆಗಿಬೇಕಂತಿದ್ಯಾ ನೀನು? ನಡಿಯೇ ನಡಿ, ಇವಾಗೆ ಹೋಗೋಣ ನಡಿ ನಡಿಯೇ. ಆ ಬ್ಯಾಗಾಗ ಏನದೆ ಅಂತ ನೋಡೋಣ ನಡಿ ನಡಿ, ನಿಮ್ಮೂರ್ಗೆ ಹೋಗೋಣ. ಚಿಕ್ಕವನ ಜೊತೆಗೆ ನಾನು ಬರ್ತೀನಿ, ದೊಡ್ಡವನ್ ಕರ್ಕ ನಡಿ ಹೋಗೋಣ. ಅಲ್ಲ, ಎಲ್ಲ ಎತ್ಕೊಂಬಿಟ್ಟು ನಾಲ್ಕು ನಾಲ್ಕು ಇಕ್ಕಿದೆಯಲ್ಲ, ಎಷ್ಟು ಮಾತ್ರ ಇರಬೇಡ ನೀನು. ಹಾಂ, ಇವ್ರು ಏನು ಮಾತಾಡ್ತಾವ್ರೆ? ಏನಂತಾನೆ ಬೇಡ ಅಕ್ಕ. ಅಕ್ಕ ಏನಕ್ಕ? ರವೆ ಉಂಟಿಗಳು ಶಕ್ಲಿಗಳು ಖರ್ಜೂರ್ ಕಾಯಿಗಳು ಮಾಡಿಕ್ಕಿದ್ರೆ ಊಟದ ಮನೆಗೆ ಸಾಕಕೊಳ್ಳೆ ಸರೋಜಿ. ಅವ್ನು ಶಾಂತ್ಕೊಂಡು ಬಂದಿದ್ರೆ ಉಗ್ಯಾಕ ತುಬುಕ್ಕಂತ ಮಕ್ಕ ತುಂಬ. ಅವಳಕ್ ಮಾನ ಮರ್ಯಾದಿಲ್ಲ, ದುರಂಕಾರ ಅವಳ್ಕ. ಕಳ್ಳ ಬುದ್ಧಿನೇ ಬಿಡಲ್ಲ. ಹ್ಞೂ, ಕಳ್ಳ ಬುದ್ಧಿ ಅನ್ನೋದೇ ಬಿಡಲ್ಲ. ಅತ್ತೆ, ಸುಮ್ ಸುಮ್ಮನೆ ಇಲ್ದಿದ್ದೆಲ್ಲ ಹೇಳ್ಬೇಡ ನೋಡ್ಕ, ಚೆನ್ನಾಗಿರಲ್ಲ ನಂಕ. ಏನು ಎಲ್ಲಿ ಕಲ್ತನ ಮಾಡಿದ್ದೀನಿ ನಾನು? ಹಾಂ, ಎಲ್ಲಿ ಕಲ್ತನ ಮಾಡಿದ್ದೀನತ್ತೆ? ಮತ್ತೆ ಏನಾದ್ವಕ್ಕ? ನೀನು ನಾನು ದೊಡ್ಡತ್ತೆ ಬಿಟ್ಟರೆ ಅಡುಗೆ ಮನೆಗೆ ಇನ್ಯಾರು ಬರಲ್ಲ, ಅಂಬು ಜೊತೆನೂ ಬರಲ್ಲ, ನಮ್ಮ ಅವನು ಬರಲ್ಲ. ಇನ್ನೇನಾದ್ವ? ಹೋಗಿ ಅಡುಗೆ ಮನೆಗೆ ಗಾಡಿಗೆ ಕೇಳೋಗು, ನನ್ನ ಕೇಳ್ತಾ ಇದೆಯಾ? ಲೈ, ಬಾಯಿ ಮೇಲೆ ಬರ ಹೇಳ್ಬಿಡ್ತೀನಿ ನೋಡ್ಕ. ಇನ್ನೊಂದ್ಸತಿ ಏನೋ ನನ್ನ ಮಗನ ಹೆಸರು ಕೂಗಿದೆ ಅಂದ್ರೆ ನಿನ್ನ ಬಾಯಿಗ ಮುಚ್ಚಲೆ ಅಕ್ಕಮ್ಮ, ಮುಚ್ಚು ಬಾಯಿ ಸಾಕಂತ್ಕ. ತೆಗ್ದಿದ್ದಿ ಅಂದ್ರೆ ಕಪಾಳಕ್ಕಾಗ್ತೀನಿ ನೋಡ್ಕ. ಹ್ಞೂ, ಆಗ್ತಿ ಆಗ್ತಿ ಅನ್ನು. ನೀವೇನು ಸ್ವಾದ್ರತಿಗ್ಲಾ ಇಲ್ಲ ನಂಗೆ ರಾಕ್ಷಸಿಗ್ಲಾ? ತೂ, ಸ್ವಾದ್ರತಿಗ್ಲಂದ್ರೆ ಪ್ರಾಣ ಬಿಟ್ಕೊಂತಾರೆ ಸೊಸೆಗಳನ್ನ ಹಾಕೊಂಡ್ರೆ. ನೀವಿದ್ದೀರ ಇಬ್ರು ಏನಕ್ಕ ನೀವು ಸ್ವಾದ್ರತಿಗ್ಲಾ? ನೀನು ಕರೆಕ್ಟಾಗಿದ್ರೆ ನಾವು ಕರೆಕ್ಟಾಗಿರ್ತೀರಲ್ಲ, ಕರೆಕ್ಟಾಗಿರ್ತೀರಿ. ಅಲ್ಲ, ಮನ್ಯಾಗ ಗೃಹ ಪ್ರವೇಶಕ್ಕೆ ಹೊಸ ಮನೆಗಂತ ಮಾಡಿಕ್ಕಿದ್ದು ಆ ತಿಂಡಿಗಳನ್ನೆಲ್ಲ ನೀನು ಕದ್ದು ಮುಚ್ಚಿ ಸಾಕ್ಸಿದ್ಯಲ್ಲ, ಏನೇ ಬಂದಿರೋದು ನಿಂಕ ಬರಬಾರ್ದು ರೋಗ ಓದ್ಕೊಂಡೋಗೋದು? ಕೇಳಿದಿದ್ರೆ ಕೊಡ್ತಾ ಇರಲಿಲ್ಲೇನೆ? ಹಾಂ, ಕೊಡ್ತಾ ಇರಲಿಲ್ಲ ಕೇಳಿದಿದ್ರೆ? ಕದ್ಕೊಂಡೋಗಂತ ಪರಿಸ್ಥಿತಿ ಏನೇ ಬಂದಿತ್ತು ನಿಂಕ? ಅದೇ ನಾನು ಎತ್ಕೊಂಡೋಗಿಲ್ಲ ಅಂದ್ರೆ ಎತ್ಕೊಂಡೋಗಿಲ್ಲ ಅಷ್ಟೇ. ಮುಚ್ಚೆ ಬಾಯಿ, ಅವನ್ನ ಮಲಗಿಸ್ಬಿಟ್ಟು ಬಂದಿದ್ದೀನಿ, ನಿದ್ದೋತವನೇ. ಅಲ್ಲಕ್ಕ, ಖರ್ಜೂರ್ಕಾಯಿ ರವೆ ಉಂಡೆ ಹೋದ್ರೆ ಒಕ್ಕಂಡ್ಲೆ ಮಕ್ಕಳು ಮನ್ಸಾಗಕ್ಕ ಹಿಂಗೆ ಕೆಡಿಸ್ತಾ ಇದೆಯಾ ನೀನು? ಹಾಂ, ಏನು ಅವಳೇ ನೀನು ಚೇಳ್ ಎತ್ಕೊಂಬಂದ ಅವನ ಮೇಲೆ ಬಿಟ್ಲಾ? ನೆನ್ನೆ ನಮ್ಮ ಯಜಮಾನ್ ಬೀಗ ಹಾಕೊಂಬಂದಿರೋದಕ್ಕೆ ಅವಳೇನು ಮಾಡಿದ್ಲ? ಯಾಕಕ್ಕ ಹಿಂಗೆಲ್ಲ ಮಾಡ್ತಾ ಇದೆಯಾ? ಅವಳು ಬೆಳಗ್ಗೆಯಿಂದ ಅಳ್ತಾನೆ ಅವಳೆ, ಅಳ್ತಾನೆ ಅವಳೆ, ಊಟ ಕೂಡ ತಿಂದಿಲ್ಲ. ಇಂಥ ಕೆಲಸ ಮಾತ್ರ ಮಾಡಬೇಡಕ್ಕ ನೀನು. ಅಲ್ಲ, ಅಕ್ಕಂದ್ರು ದುಕ್ಸಿ ದುಕ್ಸಿ ಅಳ್ತಾವಳೆ. ಹಿಂಗೇನ ಬಂದಿರೋದು ಬರಬಾರ್ದು ರೋಗ ಹೊತ್ಕೊಂಡೋಗಂಥದ್ದು, ಕರಿನಾಗರ ಕಚ್ಚಂಥದ್ದು. ಅದೇ ನೋಡ್ಕೊಂಡು ಮಾತಾಡೋ, ಆಮೇಲೆ ಅಷ್ಟೇನಾ, ನಾನು ಸುಮ್ಮನೆ ಇರಲ್ಲ ಅಷ್ಟೇ. ಏನೇ ಮಾಡ್ತೀಯಾ ಲೈ? ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ?
ಕಳ್ಳ ಮುಂಡೆ ನೀನು, ಅಂತಿಂತ ಕಳ್ಳ ಮುಂಡೆ ಅಲ್ಲ, ದೊಡ್ಡ ಕಳ್ಳ ಮುಂಡೆ. ನಮ್ಮ ವಂಶದಾಗ ಅದೇನಂತ ಉಟ್ಬಿಟ್ಟು. ಹಾಂ, ನಿನ್ನ ಮನೆಗೆ ಹೊತ್ಕೊಂಬಂದಿದ್ದೀನಿ ನಾನು, ಕಳ್ತನ ಮಾಡಿದ್ದೀನಿ. ನೀನು ನೋಡಿದ್ಯಾ? ನೋಡಿದ್ಯಾ?
ಯಾ ಸಾವಿತ್ರಿ, ಸಾವಿತ್ರಿ.
ಇಲ್ಲಿದ್ದೀನಿ ಮಾವ.
ಅಲ್ಲ, ಶಕ್ಲಿಕ್ಕೆ ನಮ್ಮ ಉಪ್ಪು ಅಷ್ಟು ಬಡ್ ಸತ್ತಿದ್ದೀರಿ, ಆ ರವೆ ಉಂಡೆಗೆ ಸಕ್ಕರೆ ಜಾಸ್ತಿ ಹಾಕಿದ್ದೀರಿ. ನಾನು ಹೇಳಿಲ್ಲ ಕುಟ್ಬಿಟ್ಟು ಹಾಕ್ರಿ ಅಂತ? ಪುಡಿ ಮಾಡಿಬಿಟ್ಟು ಹಾಕಿದ್ರೆ ಚೆನ್ನಾಗಿರಲ್ಲ.
ನೀನು ನಾನು ಇನ್ನ ಕೊಟ್ಟ ಇಲ್ಲ, ಯಾವಾಗ ತಿಂದೆ ನೀನು? ಎಲ್ಲ ಎತ್ಕೊಂಡೋಗ್ಬಿಟ್ಟ?
ನಾನು ಹೇಳಿಲ್ಲ ರವೆ ಉಂಡೆಕ ಸಕ್ಕರೆ ಕುಟ್ಬಿಟ್ಟು ಹಾಕ್ರಿ ಅಂತ? ನೀನು ಗುಂದೋಡಮ್ಮನ ಕೇಳ ಇಲ್ಲ, ಹಂಗಾಗೆ ಬರ್ದಿದ್ದೀರಿ. ಸಿಹಿ ಅಂದ್ರೆ ಸಿಹಿ, ಬಾಲ ಗಬ್ಬೆದೈತೆ ಹೋಗತ್ತಾ.
ಲೈ, ಎಲ್ಲ ಎತ್ಕೊಂಡೋಗ್ಬಿಟ್ಟೇನಾ?
ಏ, ನಾನೇನು ಕೆತ್ಕೊಂಡೋಗ್ಲಿ? ಶಾಂತಕನ್ ಗಾಡಿನಾಗ ಓದ್ತಾ ಇದ್ನು, ಬ್ಯಾಗ್ ಇತ್ತು. ಏನದು ಬ್ಯಾಗ್ ಒನ್ನೆ ಅದೇನೋ ತಿಳಿದು ಕವರಾಗ ಏನೋ ಅದೇ ನೋಡ ಹಂಚ್ಕೊನೆ ಅಂತ ಬ್ಯಾಗ್ ಕೈಯಾಗ ಕೊಟ್ಬಿಟ್ಟು ಅವ್ನು ಶೇವ್ ಕೈಲಿ ಕಿತ್ಕೊಂಡೋಗ್ ಹೋದ್ನು. ನೋಡಿದ್ರೆ ರವೆ ಉಂಡಿಗಳು ಶಕ್ಲಿಗಳು ಇನ್ನೆಷ್ಟು ಮಾಡಿದ್ರಮ್ಮ, ಅವನ್ಗೆ ಹಂಗೆಲ್ಲ ಸಾಗಿಸ್ ಕಳ್ಸಿದ್ದೀರಿ. ಹಾಂ, ಸೀದೆ ಜಾಸ್ತಿ ಚೆನ್ನಾಗೇನೋ ಅದೇ ಸೀದೆ ಜಾಸ್ತಿ ಶಕ್ಲಿಗ್ಕ ಉಪ್ಪು ರಶ್ ಮುಂದೆ ಮಾಡಿಬಿಟ್ಟಿದ್ದೀರಾ.
ಶಾಂತಾನು ಬ್ಯಾಗು ನಿನ್ ಕೈಲಿ ಕೊಟ್ನಾ?
ಹ್ಞೂ, ಆಗ ಅಲ್ಲೇ ದಾರಾಗ ಶಿವಕೈ ಇಷ್ಟು ತಪ್ಪ ಒಂದೊಂದು ಎಷ್ಟು ತಪ್ಪವ. ನಾನು ಮನೆ ಸಾವಿತ್ರಿ ಮಕ್ಳಿಗೆ ಬೇಡ ವಾಂತಿಗೆ ಮಾಡ್ಕೊಂತಾರೆ ಅಂದ್ರೆ ಅದಕ್ಕೆ ಕಿತ್ಕೊಂಬರಿಲ್ಲ. ಅದೇ ನೋಡ್ತಾ ಇರೋ ಒಂದಷ್ಟು ಚೇಪ್ಕಾಯಿ ಕಿತ್ಕೊಂಬರ್ತೀನಿ ಅಂತ ಹೋದ್ನು. ಓ, ಬ್ಯಾಗ್ ತೆಗೆದು ನೋಡಿದ್ರೆ ಇವು ಹ್ಞೂ ಎಲ್ಲ ಕಟ್ ಕಳ್ಸ್ಬಿಟ್ಟಿದ್ರೆ.
ಹ್ಞೂ, ಎಲ್ಲ ಕಟ್ ಕಳ್ಸಿದ್ರಪ್ಪ. ಹ್ಞೂ, ಎಲ್ಲ ನಿಮ್ಮ ಅಪ್ಪನಾಗನ ಇನ್ನೂ ಬರಿಲ್ಲ?
ಇಲ್ಲ, ಬರಿಲ್ಲ. ಯಾವ ಹೊಟ್ಟೆ ಹಸ್ದದ, ಊಟ ಐತ್ ಬಾ.
ಇಕ್ಕಂತ ತಿಂತಾ ಇರ್, ನಡಿ, ಬರ್ತಾಳೆ ನಡಿ.
ಅಲ್ಲ, ಎಲ್ಲ ಅವನಿಗೆ ಮಾಡಿರೋವೆಲ್ಲ ಅವನಿಗೆ ಸಾಗಿಸ್ಬಿಟ್ಟಿದ್ದೀರಲ್ಲ. ಹಾಂ, ನಮ್ಕ?
ಜಾಸ್ತಿ ಮಾಡಿದ್ರಪ್ಪ, ಜಾಸ್ತಿನೇ ಮಾಡಿದ್ರ. ಅವ್ನು ಬಂದಿದ್ನಲ್ಲ, ಮಗುವದಲ್ಲ, ಅದಕ್ಕೆ ಒಂದಷ್ಟು ಕಟ್ ಕಳ್ಸಿದ್ರಿ. ಹ್ಞೂ, ಯಾರನ್ನ ಬಂದೋರ್ಕು ಮುಳ್ಳಕ್ಕಿ ತುಂಬಿದಾಗ ಒಂದಷ್ಟು ಕೊಡೋಣ ಅಂತ ಜಾಸ್ತಿನೇ ಮಾಡಿದಿರಿ ಮವ. ಅದು ಸಾವಿತ್ರಿ, ಅವ್ನು ಊಟ ತಿನ್ಬೇಕಂತ ತಿನ್ಲಿ, ತಿನ್ನಡಪ್ಪ ನೀನು, ಇಕ್ಕಂತ ತಿನ್ನಡಿ, ಬರ್ತೀವಿ ನಾವು.
ಯಾಕೆ ಸ್ನೇಹ ಅಳ್ತಾ ಇರೋದು? ಎತ್ತದ ಶಂಕರ್ನ? ಬಾ ಬೈ ಚಿಕ್ ಬಾ.
ಲಂಚ್.
ಲೇ ಲೈ, ಏನು ಮಾತಾಡಬೇಡ, ಬಾಯಿ ಮುಚ್ಚೆ. ಅವನ್ ಕೇಳ ತಿಳಿದ್ರೆ ನೆನ್ನೆ ಎಲ್ಲ ಹೊಡೆದ್ಲಾಡವ್ರು ಇಬ್ರು ತಿರ್ಗಾ ಹೋಯ್ತಾನೆ. ಲೇ ಲೇ, ಅವನ ಚಿಕ್ಕನ ಬರ ಇಲ್ಲೇ.
ಯಾಕಮ್ಮ?
ಅಲ್ಲ, ಇವಳು ಸುಪ್ನಾತಿ, ಇವರು ಪೂಜೆಗಂತ ಹೇಳ್ಬಿಟ್ಟು ಚಕ್ಲಿಗಳು ರವೆ ಉಂಡೆ ಎಲ್ಲ ಮಾಡಿಕ್ಕಿದ್ರೆ ಅವ್ರ ಅಣ್ಣ ಬಂದ್ರೆ ಅವ್ರ ಅಣ್ಣಗೆ ಸಾಕ್ಸೋಳಂತಲ್ಲ ಇವಳು. ಎಂತ ಸುಪ್ನಾತಿ ಇರ್ಬೇಕು? ಹಾ, ಒಂದು ಇಲ್ಲಂತೆ ಮನೆಗ.
ಏನು ಗುಂದಳಮ್ಮ ನಮ್ಮ ಅಮ್ಮನ ಹೇಳ್ತಾ ಇರೋದು?
ಅಯ್ಯೋ, ಅವಳಿಗೆ ನಾನೊಂದು ಹೇಳಿದ್ರೆ ಅವಳಿಗೊಂದು ಅರ್ಥ ಆಗ್ತದೆ. ಹೋಗು, ನಾನೇ ಅವ್ನ ಶಾಟ್ಗನ್ ಕೊಟ್ಟಿದ್ದು, ಅದಕ್ಕೆ ಅವಳು ಹೇಳ್ತಾವಳೆ. ನೀನು ಹೋಗಪ್ಪ, ನೀನು ಊಟ ತಿನ್ನೋಗು. ಸಾವಿತ್ರಿ ಕೊಡೋಗಿ, ಮಕ್ಳಿಗೂ ಕೊಡೋಕೆ ತಿನ್ಲಿ. ಬಾ ಮವ, ಬೈ ಕೊಡ್ತೀನಿ ಬಾ ಊಟ.
ಲೇ ಯಾವಳವಳು ಸರೋಜಿ, ಬೆಂಡು ಬೆಂಡೆತ್ತು ಬಿಡ್ತೀನಿ ನಿಂಕ, ನೋಡ್ಕೊ. ಆಮೇಲೆ ತಲೆ ತಲೆ ಹೊಡೆದಾಕ್ಬಿಡ್ತೀನಿ. ಹಾಂ, ಇನ್ನೊಂದು ಸತಿ ಏನೋ ನಮ್ಮ ಮಕ್ಕಳನ್ನ ದೂರ ಮಾಡೋ ಕೆಲಸ ಮಾಡಿದ್ದಿ ಅಂದರೆ ನಾನು ಬರೋ ಕೋಪಕ್ಕೆ ನೋಡು. ಈ ಸತಿ ಬಿಟ್ಟಿದ್ದೀನಿ, ನಿನ್ನೆನೇ ಹೇಳಿದ್ದೀನಿ ನಿಂಕ, ತಿರ್ಗಾ ಇದೇ ಕೆಲಸ ಮಾಡಿದ್ಯಾ? ಹಾಂ, ಏ ನಡೀರಿ. ಲೇ ಆಶಂಕರ, ಇನ್ಮೇಲೆ ಇವಳ ಮನೆಗೆ ಬರಬೇಡ.
ಇಲ್ಲ, ಬರಲ್ಲ, ನಾನು ಚೇರಿ ಜೊತೆಗೆ ಇರ್ತೀನಿ. ಬಾಟಿ ಚೇಚಿರ ಬೋಳ್ತೀನಿ ನನ್ನ ನರಿಚಿ ನನ್ನ.
ನಡಿ, ಹುಡ್ಕಿಕೊಂಡು ನಡಿ ಸಾವಿತ್ರಿ.
ಅಮ್ಮ, ಇವನು ಕೇಳಿಲ್ಲ. ಹೇಳಿದ್ರೆ ದಬ ದಬ ಅಂತ ಬಾಚನು ಮಾತಿಂದು ಕೈ ಮುಂದೆ ಒಂದು. ಅಯ್ಯ ಕಿತ್ತೋದೊಳೆ, ನಿನ್ನ ಮಕ್ಕಷ್ಟು ಬೆಂಕಿಕ್ಕ. ಆವಾಗಿಂದ ಇಲ್ಲ ಇಲ್ಲ ಅಂತ ಬೊಂಕ್ತಾ ಇದ್ದಲ್ಲೇ. ಹಾಂ, ಇವಾಗ ಎಲ್ಲಿಂದ ಬಂದ್ವೆ ನಿಮ್ಮ ಅಣ್ಣ ಬ್ಯಾಗಕ್ಕ? ಎಲ್ಲಿಂದ ಬಂದ್ವಾ? ಅಲ್ಲ, ನಮ್ಮ ದೇವ್ರ ಬುದ್ಧಿ ನಮಗೆ ತಿಳಿದೇನೆ ನಿನ್ನ ಬುದ್ಧಿ ಎಂಥದ್ದು ಅಂತ ನಂಕ. ಅವ್ನು ಬರೋವಾಗ ನೋಡ್ತೀನಿ ನಾನು. ಹಾಂ, ಬರೀ ಕೈಯಾಗ ಬನ್ನು ಹೋಗೋ ಹೊತ್ನಾಗ ಬ್ಯಾಗ್ ಕೈಯಾಗ ಇಟ್ಕೊಂಡು ಹೋದ್ನು. ಕೂಗ್ತಾನೆ ಇದ್ನಿ ನಾನು. ಅವ್ನು ಕೇಳಿಸೋ ಕೇಳಿಸಿಲ್ಲ, ಕೇಳಿಸಿದ್ರೆ ಮಾತಾಡಿರೋನು. ಅದೇನಕ್ಕೆ ಬಂದಿದ್ನೋ ಏನೋ, ಹೊರ್ಟ್ಬಿಟ್ನು. ನಾನು ಅನ್ಕೊಂಡೆ ಆವಾಗೇನೇ, ಏನು ಇವಳು ಆ ಬ್ಯಾಗಾಗ ಏನೋ ಕಳಿಸ್ತಾವಳಲ್ಲ ಅಂತ. ಅದೇ ಟೈಮ್ ಸಾವಿತ್ರಿ ಬಂದು ಇಲ್ಲ ಅಂತಂದ್ಲು. ಆವಾಗೆ ಅನುಮಾನ ಬಂತು, ಇವಳ್ದೇ ಕಿತಾಪತಿ, ಇನ್ಯಾರು ಕಿತಾಪತಿ ಮಾಡಿಲ್ಲ ಅಂತ. ಅಲ್ಲ, ಗೃಹ ಪ್ರವೇಶಕ್ಕಂತ ನಾನು ಅವಳು ಅಬ್ಬಿಸಿಯಾಗ ಕೂತ್ಕೊಂಡು ಒಲೆ ಮುಂದೆ ಮಾಡಿಕ್ಕಿದ್ರೆ ಸಾಕ್ಸಿದ್ಯಲ್ಲ, ನೀನೇನು ಮನುಷ್ಯನೇ ಇಲ್ಲ ಏನೇ? ಹಾಂ, ಥೂ, ನಿನ್ನ ಜನ್ಮಕ್ಕೆ ಅಷ್ಟು ಬೆಂಕಿ ಹಾಕ. ತಿನ್ನೋ ತಿಂಡಿನೂ ಕಳ್ತನ ಮಾಡ್ಬೇಕೇನೆ? ಕೇಳಿದಿದ್ರೆ ನಾನೇ ಎತ್ತು ಕೊಡ್ತಾ ಇದ್ನಲ್ಲೇ. ಇವಾಗ ಚಿಕ್ಕವನ್ಕೆ ಏನೋ ತಿಳಿದಿರಿದ್ರೆ ಗೂಬಿಲ್ ಕೇಳಿ ಸರಿಯಾಗಿ ಹಾಕಿರೋ ನಿಂಕ. ನಿನ್ನ ಜನ್ಮಕ್ಕೆ ಇನ್ನೂ ಎಷ್ಟು ಬೈಲಮ್ಮ ನಾನು, ಭಗವಂತ, ಇನ್ನೂ ಎಷ್ಟು ಬೈಲಿ ಹೇಳು. ಆ ಹುಡುಗಿನ ನೋಡ್ಕಲಿಯೇ, ನೋಡ್ಕಲಿ ಆ ಹುಡುಗಿನ. ಬಡವ್ರ ಮನೆಯಿಂದ ಬಂದಿರೋ ಹುಡುಗಿ ಎಷ್ಟು ತಗ್ಗಿ ಬಗ್ಗಿ ನಯ ನಾಜೋಕು. ಅವಳು ಕಾಲು ಕೆಳಗೆ 100 ಸತಿ ನುಗ್ಗಿದ್ರು ನಿನಗೆ ಬುದ್ಧಿ ಬರಲ್ಲ. ನನ್ಕೇನಂತೆ ಅಂತ ಕರ್ಮ, ಅವಳ ಕಾಲು ಕೆಳಗೆ ನುಗ್ಗಂತ ಕರ್ಮ, ನನ್ಕೇನ ಅಂತ ಕರ್ಮ? ಏನು ಯಾರ ಮನ್ಕೇನು ಕಳ್ಸಿಲ್ಲಲ್ಲ, ನೀನು ಹುಟ್ಟಿದ ಮನ್ಕೆಲ್ಲ ಕಳ್ಸಿರೋದು ಬಿಡು. ತಿಂದ್ರೆ ನಿನ್ನ ತಮ್ಮನೇನ್ರು ತಮ್ಮನ ಮಕ್ಕಳು ತಿಂತಾರೆ, ಅದಕ್ಕೆ ಹಂಗೆ ಮಾತಾಡ್ತಾ ಇದೆಯಾ? ಮುಚ್ಚಬೇಕು ಬಾಯಿ, ಮುಚ್ಚಬೇಕು. ದೇವ್ರನ್ನ ಕುಳ್ಳಿಸ್ತಾರೆ, ದೇವ್ರ ಮುಂದೆ ಇಕ್ಕಣ ಅಂತ ಹೇಳ್ಬಿಟ್ಟು ನಾವು ಮಾಡಿದ್ರೆ ಈ ಕೆಲಸನ ಮಾಡೋದು ನೀನು? ಈ ಕೆಲಸನೇನ ಮಾಡೋದು?
ಮಾಡಬಾರ್ದು ಕೆಲಸ ಮಾಡ್ತೀಯಾ, ನಿನ್ನ ಬೆಲೆ ನೀನೇ ಕಳ್ಕೊಂತೀಯ. ಹ್ಞೂ, ಅದಕ್ಕೆ ಅವಳನ್ನ ಅವ್ರ ಮಾವನ ತಲೆ ಮೇಲೆ ಕಣ್ಣು ಮೆರೆಸ್ತಾವನೆ. ಎಲ್ಲರೂ ಹೇಳ್ತಾರೆ, ಅಯ್ಯೋ ಸಾವಿತ್ರಿಗೆ ಮೋಸ ಮೋಸ ಅಂತ. ಮೋಸ ಏನು ಮಾಡಿಲ್ಲ ಅವ್ರ ಮಾವನು. ಅವಳನ್ನ ಎಂಥ ಜಾಗದಾಗ ಕೂಲ್ಸ್ಬೇಕೋ ಅಂಥ ಜಾಗದಾಗೆ ಕೂಲ್ಸವನೆ, ಆಯಿತಾ? ಲಕ್ಷ್ಮಿ ಲಕ್ಷ್ಮಿ ಅವಳಿ ಮನೆಕ ನೀನಿದೆಯೇ ದರಿದ್ರದ ಲಕ್ಷ್ಮಿ ನೀನು. ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಮಾತಾಡ್ಸ್ಬೇಡ ಬಿಡು, ಏನಕ್ಕೆ ಮಾತಾಡ್ತೀಯಾ? ಥೂ, ನೀನು ಕಳ್ಳ ಬುದ್ಧಿ ಕಷ್ಟ ಬೆಂಕಿ ಕ. ಮುಂದುವರಿಯುವುದು.